ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಲಕ್ಷ್ಮೀದೇವಿಯು ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾಗಿದ್ದಾಳೆ. ಆಕೆಯನ್ನು ಆರಾಧಿಸಲು ಶುಕ್ರವಾರವು ಪ್ರಶಸ್ತವಾದ ದಿನವಾಗಿದೆ. ಈ ದಿನದಂದು ಲಕ್ಷ್ಮೀದೇವಿಯ ಆರಾಧನೆಯನ್ನು ಮಾಡುವುದರಿಂದ ವ್ಯಕ್ತಿಗೆ ವಿಶೇಷವಾದಂತಹ ಫಲ ಅನ್ನೋದು ಪ್ರಾಪ್ತಿಸುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಮ್ಮಯ ರಾಶಿಗೆ ಅನುಗುಣವಾಗಿ ಶುಕ್ರವಾರದಂದು ಲಕ್ಷ್ಮೀದೇವಿಯ ಮಂತ್ರಗಳನ್ನು ಪಠಿಸುವುದರಿಂದ ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ಲಕ್ಷ್ಮೀ ದೇವಿಯು ಪೂರೈಸುತ್ತಾಳೆ. ಈಗ ನಾವು ಯಾವ ರಾಶಿಯವರು ಲಕ್ಷ್ಮೀದೇವಿಗೆ ಸಂಬಂಧಿಸಿದ ಯಾವ ಮಂತ್ರವನ್ನು ಪಠಿಸಬೇಕು ಅಂತ ಒಂದೊಂದಾಗಿ ತಿಳಿಯೋಣ. ರಾಶಿ ಚಕ್ರದಲ್ಲಿ ಹನ್ನೆರಡು ರಾಶಿಗಳು ಇದ್ದು, ಮೊದಲನೇ ರಾಶಿಯಾದಂತಹ ಮೇಷರಾಶಿ. ಈ ಮೇಷರಾಶಿಯವರು ಮಂಗಳನ ಎಲ್ಲ ಗುಣಗಳನ್ನು ಹೊಂದಿರುತ್ತಾರೆ. ಈ ಮೇಷರಾಶಿಗೆ ಕುಜಗ್ರಹನು ಆಧಿಪತ್ಯವನ್ನು ವಹಿಸುತ್ತಾನೆ. ಇವರು ಬಲಶಾಲಿಯೂ ಮೊಂಡುತನ ಉಳ್ಳವರು ಕೂಡ ಆಗಿರುತ್ತಾರೆ. ಇವರಲ್ಲಿ ಎಷ್ಟೋ ಮಹತ್ವಾಕಾಂಕ್ಷೆಗಳು ಇದ್ದರೂ ಕೂಡ ಕನಿಷ್ಠ ತೃಪ್ತಿ ಅನ್ನೋದು ಇವರಿಗೆ ಇರುವುದಿಲ್ಲ. ಇವರು ತಾಯಿ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಲು ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಶುಚಿರ್ಭೂತರಾಗಿ ಭಕ್ತಿ ಹಾಗೂ ಶ್ರದ್ಧೆಯಿಂದ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ನಂತರ ಮುಂದಿನ ದಿನಗಳಲ್ಲಿ ಮುಂದುವರಿಸಬೇಕು. ಆ ಮಂತ್ರ ಅನ್ನೋದು ಒಮ್ಮೆ ನೋಡೋಣ. ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಈಗ ನಾವು ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಗೆ ಸಂಬಂಧಪಟ್ಟಂತೆ ತಿಳಿಯೋಣ. ಈ ವೃಷಭ ರಾಶಿಯವರು ಜವಾಬ್ದಾರಿಯುತ ಜನರು. ಇವರು ಕುಟುಂಬ, ಸಮಾಜ ಮತ್ತು ಸಾಮಾಜಿಕ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾರೆ. ಇವರು ಪಠಿಸಬೇಕಾದ ಲಕ್ಷ್ಮೀ ಮಂತ್ರ ಅನ್ನೋದು ಹೀಗಿದೆ.
ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ಈ ಮಂತ್ರನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ನೂರ ಎಂಟು ಬಾರಿ ಪಠಿಸಬೇಕು. ಶುಕ್ರವಾರದಂದು ಪ್ರಾರಂಭಿಸಿ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು. ಇನ್ನು ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯಾದಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರು ತಮ್ಮ ಸಾಮಾನ್ಯ ಜ್ಞಾನವನ್ನು ಬಳಸಿಕೊಂಡು ಪ್ರತಿಕೂಲವಾದ ಪರಿಸ್ಥಿತಿಯನ್ನು ಅನುಕೂಲಕರವಾಗಿ ತಿರುಗಿಸುತ್ತಾರೆ. ಇವರು ಸ್ವಭಾವತಃ ಹಠಮಾರಿ, ಕಠಿಣ ಪರಿಶ್ರಮಿ ಮತ್ತು ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಿಸಬಲ್ಲರು. ಇವರು ಲಕ್ಷ್ಮೀ ತಾಯಿಯ ಅನುಗ್ರಹವನ್ನು ಪಡೆಯಲು ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನಮಃ. ಈ ಮಂತ್ರನ ಇವರು ಶುಕ್ರವಾರದಿಂದ ಪ್ರಾರಂಭಿಸಿ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು. ಹಾಗೆಯೇ ಈ ಮಂತ್ರನ ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀದೇವಿಗೆ ಪೂಜೆಯನ್ನು ಸಲ್ಲಿಸಿ ಈ ಮಂತ್ರನ ಪಠಿಸಬಹುದು. ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯಾದಂತಹ ಕಟಕ ರಾಶಿ. ಕೆಲವರು ಈ ಕಟಕ ರಾಶಿಯನ್ನು ಕರ್ಕ ರಾಶಿ ಎಂತಲೂ ಕರ್ಕಾಟಕ ರಾಶಿ ಎಂತಲೂ ಕೂಡ ಕರೆಯುತ್ತಾರೆ. ಈ ರಾಶಿಯವರು ತಮ್ಮ ಮನಸ್ಥಿತಿಗೆ ಹೆಸರುವಾಸಿ. ಇವರು ಕೆಲವೊಮ್ಮೆ ಉತ್ತಮ ಮನೋಸ್ಥಿತಿಯಲ್ಲಿ ಇದ್ದರೂ ಕೂಡ ಶೀಘ್ರವೇ ಬದಲಾಗಿ ಬಿಡುತ್ತಾರೆ. ಒಟ್ಟಾರೆ ಈ ರಾಶಿಯವರು ಲಕ್ಷ್ಮೀದೇವಿಯ ಅನುಗ್ರಹಕ್ಕಾಗಿ ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ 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 ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ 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 ಮಹಾಲಕ್ಷ್ಮೀ ನಮಃ. ಈ ಮಂತ್ರನ ತಾವುಗಳು ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀದೇವಿಯ ಆರಾಧನೆ ಮಾಡಿದ ಮೇಲೆ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ತದನಂತರ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು.
ಇನ್ನು ರಾಶಿ ಚಕ್ರದಲ್ಲಿ ಐದನೇ ರಾಶಿಯಾದಂತಹ ಸಿಂಹರಾಶಿ. ಈ ಸಿಂಹರಾಶಿಯವರು ನಿರ್ಭೀತ, ಅಹಂ ಮತ್ತು ಧೈರ್ಯಶಾಲಿ. ಇವರು ಅನ್ಯಾಯದ ವಿರುದ್ಧ ನಿಲ್ಲುತ್ತಾರೆ. ತಮ್ಮ ಈ ಗುಣಗಳಿಂದಾಗಿ ಕುಟುಂಬದಲ್ಲಿ ಹಾಗೂ ಸ್ನೇಹಿತರ ಮಧ್ಯೆ ಸಾಕಷ್ಟು ಖ್ಯಾತಿಯನ್ನು ಪಡೆಯುತ್ತಾರೆ. ಇವರು ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರನ ತಾವುಗಳು ಎಲ್ಲ ರಾಶಿಗಳಂತೆ ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿದ ಮೇಲೆ ಭಕ್ತಿ ಹಾಗೂ ನಂಬಿಕೆಯಿಟ್ಟು ಈ ಮಂತ್ರನ ನೂರ ಎಂಟು ಬಾರಿ ಪಠಿಸಬೇಕು. ತದನಂತರ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು. ಇನ್ನು ರಾಶಿ ಚಕ್ರದಲ್ಲಿ ಆರನೇ ರಾಶಿಯಾದಂತಹ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರು ಸಂಬಂಧಗಳನ್ನು ಬೆಳೆಸುವುದರಲ್ಲಿ ಕನ್ಯಾ ರಾಶಿಯವರು ಅದ್ಭುತ ಗುಣವುಳ್ಳವರು. ಶ್ರೀ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷವನ್ನು ಪಡೆಯಲು ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ ಶ್ರೀಂ ಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನು ತಾವುಗಳು ಶುಕ್ರವಾರ ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಬೇಕು. ತದನಂತರ ಮುಂದಿನ ದಿನಗಳಲ್ಲಿ ಈ ಮಂತ್ರ ಪಠನೆ ಅನ್ನೋದು ಮುಂದುವರೆಸಬಹುದು. ಇನ್ನು ರಾಶಿ ಚಕ್ರದಲ್ಲಿ ಏಳನೇ ರಾಶಿಯಾದಂತಹ ತುಲಾ ರಾಶಿ. ಈ ತುಲಾ ರಾಶಿಯವರು ಆಕರ್ಷಕ ಹಾಗೂ ಭಾವುಕ ಜನರು. ಪ್ರಾಮಾಣಿಕತೆ ಹಾಗೂ ನ್ಯಾಯವು ಇವರ ವ್ಯಕ್ತಿತ್ವದ ಪ್ರಮುಖ ಲಕ್ಷಣ. ಇವರು ಮಹಾಲಕ್ಷ್ಮಿಯ ಕೃಪಾಕಟಾಕ್ಷವನ್ನು ಪಡೆಯಲು ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ.
ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಎಲ್ಲ ರಾಶಿಗಳಂತೆ ತಾವುಗಳು ಕೂಡ ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿ ತದನಂತರ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಬೇಕು. ಈ ರೀತಿ ಹೇಳಿದ ಮೇಲೆ ಮುಂದಿನ ದಿನಗಳಲ್ಲಿ ಈ ಮಂತ್ರ ಪಠಣೆಯನ್ನು ಮುಂದುವರೆಸಬಹುದು. ಈಗ ರಾಶಿಚಕ್ರದಲ್ಲಿ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿ. ಈ ರಾಶಿಯವರು ಜೀವನದ ಆರಂಭಿಕ ಹಂತಗಳಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಆದರೆ ಇವರು ಇಪ್ಪತ್ತೆಂಟು ವರ್ಷಗಳನ್ನು ಸಮೀಪಿಸುತ್ತಿದ್ದಂತೆ ಬಹಳ ಉನ್ನತವಾದಂತಹ ಸ್ಥಾನಕ್ಕೆ ಏರುತ್ತಾರೆ. ಮುಖ್ಯವಾಗಿ ಇಂತಹ ವ್ಯಕ್ತಿಗಳಲ್ಲಿ ಜನ್ಮಜಾತಕದಲ್ಲಿ ಗ್ರಹಗಳ ರೀತ್ಯ ಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ಮುಖ್ಯವಾಗಿ ಈ ವೃಶ್ಚಿಕ ರಾಶಿಯವರು ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಲು ಯಾವ ಮಂತ್ರವನ್ನು ಪಠಿಸಬೇಕು ಅಂದರೆ ಆ ಮಂತ್ರ ಅನ್ನೋದು ಹೀಗಿದೆ: ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಎಲ್ಲ ರಾಶಿಗಳಂತೆ ನೀವು ಕೂಡ ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ನಂತರ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು. ಇನ್ನು ರಾಶಿ ಚಕ್ರದಲ್ಲಿ ಒಂಬತ್ತನೇ ರಾಶಿಯಾದಂತಹ ಧನುರ್ರಾಶಿ. ಕೆಲವರು ಈ ಧನುರ್ರಾಶಿಯನ್ನು ಧನುಸ್ಸು ರಾಶಿ ಎಂತಲೂ ಕೂಡ ಕರೆಯುತ್ತಾರೆ. ಈ ರಾಶಿಗೆ ದೇವಗುರು ಬೃಹಸ್ಪತಿಯು ಆಧಿಪತ್ಯವನ್ನು ವಹಿಸುತ್ತಾನೆ. ಈ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಬಹಿರ್ಮುಖಿಗಳು ಹಾಗೂ ಸ್ನೇಹಪರರು ಕೂಡ ಆಗಿರುತ್ತಾರೆ. ಎಲ್ಲರ ಗಮನವನ್ನು ಸೆಳೆಯುವಂತಹ ಆಕರ್ಷಕವಾದ ವ್ಯಕ್ತಿಯೂ ಹೌದು. ಇವರು ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಲು ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ: ಓಂ ಶ್ರೀಂ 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 ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ.
ಓಂ ಶ್ರೀಂ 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 ಮಹಾಲಕ್ಷ್ಮೀ ನಮಃ. ಎಲ್ಲ ರಾಶಿಗಳಂತೆ ತಾವುಗಳು ಕೂಡ ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿದ ಮೇಲೆ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ತದನಂತರ ಮುಂದಿನ ದಿನಗಳಲ್ಲಿ ಮುಂದುವರಿಸಬಹುದು. ಇನ್ನು ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯಾದಂತಹ ಮಕರ ರಾಶಿ. ಈ ರಾಶಿಯವರು ಉತ್ತಮವಾದಂತಹ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ಅಲ್ಲದೆ ಇವರು ತಾಳ್ಮೆ ಮತ್ತು ಕಠಿಣ ಪರಿಶ್ರಮಕ್ಕೆ ಹೆಸರುವಾಸಿ. ಇವರ ಮನಸ್ಸು ನೋಯಿಸುವುದು ಅಥವಾ ಟೀಕೆ ಮಾಡುವುದರಿಂದ ಇವರ ಮೇಲೇನೂ ಕೂಡ ಹೆಚ್ಚಿನ ಪರಿಣಾಮವಾಗುವುದಿಲ್ಲ. ಈ ರಾಶಿಯವರು ಲಕ್ಷ್ಮೀದೇವಿಯ ಕೃಪಾಕಟಾಕ್ಷಕ್ಕಾಗಿ ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನಮಃ. ತಾವುಗಳು ಕೂಡ ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿ ತದನಂತರ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ನಂತರ ಮುಂದಿನ ದಿನಗಳಲ್ಲಿ ಮುಂದುವರಿಸಬಹುದು. ಇನ್ನು ರಾಶಿಚಕ್ರದಲ್ಲಿ ಹನ್ನೊಂದನೇ ರಾಶಿಯಾದಂತಹ ಕುಂಭರಾಶಿ. ಈ ರಾಶಿಯಲ್ಲಿ ಹುಟ್ಟಿದಂಥ ವ್ಯಕ್ತಿಗಳು ಅರ್ಥಗರ್ಭಿತ, ಸ್ವತಂತ್ರ ಮತ್ತು ಹಠಮಾರಿ ಸ್ವಭಾವವುಳ್ಳವರು. ಈ ರಾಶಿಯವರು ಅಪೂರ್ಣವಾದ ಯಾವುದೇ ಒಂದು ಕೆಲಸವನ್ನು ದ್ವೇಷಿಸುತ್ತಾರೆ. ಮುಖ್ಯವಾಗಿ ಲಕ್ಷ್ಮೀದೇವಿಯ ಕೃಪಾಕಟಾಕ್ಷವನ್ನು ಪಡೆಯಲು ಇವರು ಪಠಿಸಬೇಕಾದಂತಹ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಇತರ ರಾಶಿಗಳಂತೆ ತಾವುಗಳು ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಇಲ್ಲವೇ ಗೋಧೂಳಿ ಸಮಯದಲ್ಲಿ ಶುಚಿರ್ಭೂತರಾಗಿ ಏಕಾಗ್ರತೆಯಿಂದ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿದ ಮೇಲೆ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸಬೇಕು. ತದನಂತರ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು.
ಇನ್ನು ರಾಶಿ ಚಕ್ರದಲ್ಲಿ ಹನ್ನೆರಡನೇ ರಾಶಿ ಹಾಗೂ ಕೊನೆಯ ರಾಶಿ ಆದಂತಹ ಮೀನರಾಶಿ. ಈ ಮೀನರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಮುಖ್ಯವಾಗಿ ಸೂಕ್ಷ್ಮ ಹಾಗೂ ದಯಾಪರರು ಆಗಿದ್ದು ತಾಳ್ಮೆ, ಕಾಳಜಿ ಹಾಗೂ ಪ್ರೀತಿಯಿಂದ ಕೆಲಸವನ್ನು ಮಾಡುತ್ತಾರೆ. ಇವರು ಲಕ್ಷ್ಮೀದೇವಿಯ ಕೃಪಾಕಟಾಕ್ಷಕ್ಕಾಗಿ ಪಠಿಸಬೇಕಾದ ಮಂತ್ರ ಅನ್ನೋದು ಹೀಗಿದೆ. ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಮತ್ತೊಮ್ಮೆ ನೋಡೋಣ. ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಎಲ್ಲ ರಾಶಿಯ ವ್ಯಕ್ತಿಗಳಂತೆ ತಾವುಗಳು ಕೂಡ ಶುಕ್ರವಾರದಂದು ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಸಮಯದಲ್ಲಿ ಶುಚಿರ್ಭೂತರಾಗಿ ಲಕ್ಷ್ಮೀನಾರಾಯಣರ ಆರಾಧನೆ ಮಾಡಿದ ಮೇಲೆ ಈ ಮಂತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ನೂರ ಎಂಟು ಬಾರಿ ಪಠಿಸಬೇಕು. ತದನಂತರ ಮುಂದಿನ ದಿನಗಳಲ್ಲಿ ಮಂತ್ರ ಪಠಣೆಯನ್ನು ಮುಂದುವರೆಸಬಹುದು. ವಿಶೇಷವಾಗಿ ಈ ಮಂತ್ರ ಪಠಣೆ ಅನ್ನೋದು ಕೇವಲ ನಾನು ರಾಶಿಗಳಿಗೆ ಅನುಗುಣವಾಗಿ ಮಾತ್ರ ತಿಳಿಸಿದ್ದೇನೆ ಹೊರತು ನಿಮ್ಮಯ ಜನ್ಮ ಜಾತಕದ ರೀತ್ಯ ಅಲ್ಲವೇ ಅಲ್ಲ. ಮುಖ್ಯವಾಗಿ ಈ ಮಂತ್ರ ಪಠಣೆಯನ್ನು ಮಾಡುವಾಗ ತಾವುಗಳು ಬಿಳಿಯ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಎಲ್ಲ ವಿಧದಲ್ಲೂ ಕೂಡ ಸೂಕ್ತ. ಹಾಗೆಯೇ ಮಂತ್ರ ಪಠಣೆಗೆ ತಾವುಗಳು ಕಮಲದ ಮಣಿಗಳಿಂದ ಮಾಡಿದಂತಹ ಕಮಲ ಮಾಲೆಯನ್ನು ಬಳಸುವುದು ಇನ್ನೂ ಸೂಕ್ತ. ವಿಶೇಷವಾಗಿ ಯಾವುದೇ ಒಂದು ಪೂಜೆಯನ್ನು ನಾವು ಪ್ರಾರಂಭಿಸುವ ಮುನ್ನ ಗಣೇಶನ ಸ್ಮರಣೆ ಹಾಗೆ ಕುಲದೇವರ ಸ್ಮರಣೆಯನ್ನು ಮರೆತು ನಾವು ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭಿಸಬಾರದು. ಇದನ್ನು ಕೂಡ ತಾವುಗಳು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಹಾಗೆಯೇ ಈ ಮಂತ್ರ ಪಠಣೆ ಏನಾದರೂ ಮಾಡುತ್ತಿರುವ ದಿನಗಳಲ್ಲಿ ಯಾವುದೇ ಒಂದು ಸೂತಕ ಇಲ್ಲವೇ ಅಡ್ಡಿ ಆತಂಕ ಎದುರಾದಾಗ ಆ ದಿನಗಳನ್ನು ಹೊರತುಪಡಿಸಿ ಮುಂದಿನ ದಿನಗಳಲ್ಲಿ ಮುಂದುವರೆಸಬಹುದು. ವಿಶೇಷವಾಗಿ ಹಾಗೂ ಶೀಘ್ರವಾಗಿ ಲಕ್ಷ್ಮೀನಾರಾಯಣರ ಅನುಗ್ರಹ ಅನ್ನೋದು ಪಡೆಯಬೇಕಾದರೆ ಪ್ರತಿದಿನ ನೀವು.
ಶ್ರೀ ಸೂಕ್ತವನ್ನು ಒಮ್ಮೆ ಓದುವುದಾಗಲಿ ಇಲ್ಲವೇ ಹೇಳುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಿದ ನಂತರವೇ ಈ ನಿಮ್ಮಯ ರಾಶಿಗೆ ಅನುಗುಣವಾದಂತಹ ಲಕ್ಷ್ಮೀದೇವಿಯ ಮಂತ್ರವನ್ನು ಹೇಳುವುದು ಇನ್ನೂ ಹೆಚ್ಚಿನ ಫಲದಾಯಕ. ಆದ್ದರಿಂದ ನೆನಪಿನಲ್ಲಿ ಇಟ್ಟುಕೊಳ್ಳಿ, ತಾವುಗಳು ಶ್ರೀ ಸೂಕ್ತವನ್ನು ಹೇಳುವುದನ್ನು ಮರೆಯಬೇಡಿ. ಶ್ರೀ ಸೂಕ್ತಕ್ಕೆ ಸಂಬಂಧಿಸಿದಂತೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ಕಲೆಕ್ಟ್ ಮಾಡಿಕೊಂಡು ಪೂಜಾ ಸಮಯದಲ್ಲಿ ಹೇಳಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.